ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ನಮ್ಮ ತಾಲೂಕ್ ಪಂಚಾಯತಿ ಇವರೇ, ಇಲ್ಲಿ ಸೇರಿದಂಥ ಗ್ರಾಮಸ್ಥರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಈಗಾಗಲೇ ನಮ್ಮ ಹೆಸರು ಅಂದರೆ ಜಗದೀಶ್ ಅವರು ಹೇಳಿದಂತೆ ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವ, ಸ್ವಚ್ಛ ಭಾರತದ ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಇರುತ್ತೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕನಸು ಕಂಡಂತೆ ಒಂದು ಸ್ವಚ್ಛ ಸಮಾಜ, ಸ್ವಚ್ಛ ಭಾರತವನ್ನು ನಿರ್ಮಾಣ ಮಾಡುವುದು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, cleanliness is equal to godliness ಅಂತೇಳಿ. ಅಂದ್ರೆ ಸ್ವಚ್ಛತೆ ಯಾವಾಗೂ ದೇವರಿಗೆ ಹತ್ತಿರವಾಗಿರ್ತದಂತೇಳಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾವಿವತ್ತು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇನ್ನೊಂದು ವಿಷಯ, ಖುಷಿಯಾದ ವಿಷಯ ಏನಂದರೆ, ಈ ಗ್ರಾಮಕ್ಕೆ ಸಾಕಷ್ಟು ಅವಾರ್ಡ್ಗಳು ಬಂದಿದ್ದನ್ನು ಕೇಳಿ ನನಗೆ ಸಂತೋಷವಾಯಿತು. ಇದೇ ಗ್ರಾಮದಂತೆ ನಮ್ಮಲ್ಲಿರುವಂಥ ಸಾವಿರದ ಎಂಟುನೂರ ಹನ್ನೆರಡು ಗ್ರಾಮಗಳಿದ್ದಾವೆ, ನೂರ ಐವತ್ನಾಲ್ಕು ಗ್ರಾಮ ಪಂಚಾಯತಿಗಳಿದ್ದಾವೆ. ಎಲ್ಲ ಗ್ರಾಮ ಪಂಚಾಯತಿಗಳು ಇದೇ ಥರ ಈ Uttanuru ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಏನು ಗ್ರಾಮಸ್ಥರೇನು ಸಹಕಾರ ನೀಡಿ ಈ ಸ್ವಚ್ಛ ಭಾರತ ಅಭಿಯಾನದಲ್ಲಾಗಲಿ ಬೇರೆ ಈ ವಾಟರ್ ಶೆಡ್ ಇದರಲ್ಲಿ ಕೂಡ ಬಹಳಷ್ಟು ಒಳ್ಳೆ ಕಾರ್ಯ ಮಾಡಿದರೆ, ಅದೇ ರೀತಿ ಎಲ್ಲರೂ ಮಾಡಿದರೆ ನಮ್ಮ ಕೋಲಾರ ಜಿಲ್ಲೆಯ ಸ್ವಚ್ಛ ಕೋಲಾರ ಜಿಲ್ಲೆ ಆಗುವ ಕಾಲ ಸನ್ನಿಹಿತವಾಗಿದೆ. ಸ್ವಚ್ಛತೆ ನಾವು ಮನೆಯಲ್ಲಿ ಏನು ಮಾಡ್ತೇವೆ ಅಂದರೆ, ಈಗ ಹಳ್ಳಿಗಳಲ್ಲಿ ನೋಡಿದಾಗ ನಮ್ಮ ಮನೆಯ ಅಂಗಳ ಮಾತ್ರ ಕ್ಲೀನ್ ಮಾಡ್ತೇವೆ. ಕ್ಲೀನ್ ಮಾಡಿ ಇರುವಂಥ ಕಸವನ್ನು ಅಲ್ಲೇ ಪಕ್ಕದ ಮನೆಯಲ್ಲಿ ಹಾಕ್ತೀವಿ. ಅಲ್ಲಿ ರೋಡ್ ಪಕ್ಕದಲ್ಲಿ ಇರ್ತದೆ. ಎಲ್ಲರೂ ಎಲ್ಲರ ಮನೆಗಳಿಗೆ ನಾವು ಈ ಕಸ ಇದು ಕೊಟ್ಟಿದ್ದಾರಲ್ವಾ, ಒಣ ಕಸ ಮತ್ತು ಹಸಿ ಕಸ ಮಾಡೋಕ್ಕೋಸ್ಕರ ಅದನ್ನು ಕೊಟ್ಟಿರ್ತಾರೆ. ಇದು ಸಿಟಿಗಳಲ್ಲಿ ಕೂಡ ಇದೆ, ಆಮೇಲೆ ಇಲ್ಲಿ ಎಲ್ಲ ಗ್ರಾಮಗಳಲ್ಲಿ ಕೂಡ ವಿತರಣೆ ಮಾಡಿದ್ದಾರೆ. ಅದು ಬಹಳಷ್ಟು ಜನ ಅದನ್ನು ಉಪಯೋಗ ಮಾಡೋದಿಲ್ಲ. ನಾವು ಮನೆಯಲ್ಲೇ ಅದನ್ನು ಸೆಗ್ರಿಗೇಟ್, ಅದನ್ನು ವಿಂಗಡಣೆ ಮಾಡಿ ಅಲ್ಲೇ ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಕೊಟ್ಟರೆ ಎಷ್ಟೊಂದು ಅನುಕೂಲ ಆಗ್ತದೆ. ಈಗ ನಮ್ಮಲ್ಲಿ ಸ್ವಚ್ಛ ವಾಹಿನಿ ಇದೆ, ಸ್ವಚ್ಛ ಸಂಕೀರ್ಣ ಘಟಕ ಅಂತ ಮಾಡಿದ್ದಾರೆ. ಸೊ ಇಲ್ಲಿಂದ ವಿಂಗಡಣೆ ಮಾಡ್ಕೊಂಡು ತಗೊಂಡೋಗಿ ಈ ತ್ಯಾಜ್ಯವನ್ನು ತಗೊಂಡೋಗಿ ಅಲ್ಲಿ ಮತ್ತೆ ಬೇರ್ಪಡೆ ಮಾಡ ಅಲ್ಲಿ ಅಲ್ಲಿ ವಿಂಗಡಣೆ ಮಾಡೋದಕ್ಕಿಂತ ಅಟ್ ಸೋರ್ಸ್ ಅದು ವಿಂಗಡಣೆ ಆದ್ರೆ ಅವ್ರಿಗೆ ಅನುಕೂಲ ಆಗತ್ತೆ. ಅಲ್ಲಿ ಪ್ಲಾಸ್ಟಿಕ್ ಕೂಡ ನೀವು ಅಲ್ಲಿ ವಿಂಗಡಣೆ ಮಾಡ್ಬೋದು, ಆಮೇಲೆ ಬೇರೆ ವೇಸ್ಟ್ ಮಟೀರಿಯಲ್ ಕೂಡ ವಿಂಗಡಣೆ ಮಾಡ್ಬೋದು. ಅದು it has to come it has to be imbibed in our culture. ನಮ್ಮಲ್ಲಿ ಏನಾಗಿದೆ, ನಮ್ಮ ದೇಶದಲ್ಲಿ ಸ್ವಲ್ಪ ಎಲ್ಲರೂ ಬುದ್ಧಿವಂತರೇ, ಆದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಸ್ವಲ್ಪ ಸಿವಿಕ್ ಸೆನ್ಸ್ ಕಡಿಮೆ. ಅದನ್ನ ನಾವು ಮಾಡ್ಬೇಕಾಗ್ತದೆ, ಯಾಕಂದ್ರೆ ನಾವು ಮಕ್ಕಳಿಂದಲೇ ಅದನ್ನು ಪ್ರಾರಂಭ ಮಾಡ್ಬೇಕಾಗ್ತದೆ. ಆದ್ರೆ ಈಗಿನ ಮಕ್ಕಳು ಒಂದು ನಾವು ಇನ್ನು ಹೆಮ್ಮೆ ವಿಷಯ ಏನಂದ್ರೆ, ಈಗಿನ ಮಕ್ಕಳು ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ಬಹಳಷ್ಟು ಆ, ಅರಿವಿದೆ. ಅವರು ತಮ್ಮ ತಂದೆ ತಾಯಿಗಳಿಗೆ ಹೇಳ್ತಾರೆ, ಮನೆ ಅಂದ್ರೆ ಕಸ ಎಲ್ಲಿಲ್ಲ. ಈಗ ನನ್ನ ಮಗಳೇನೆ, she just thirteen years old, but ಯಾವಾಗ ಅವರು ಸ್ಕೂಲ್ ಸೇರಿದ್ರು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್, ನಾವು ಕಾರಲ್ಲಿ ಹೋಗುವಾಗ ಅದೇ ಒಂದು ಟಿಶ್ಯೂ ಪೇಪರ್ ತಗೊಂಡು ನಾನು ಹಿಂಗೆ ಆಚೆ ಕ್ಲೀನ್ ಮಾಡಿ ಹಿಂಗೆ ಆಚೆ ಹೋಗುವಾಗ ಅವಳು ನನ್ನ ಕೈ ಹಿಡ್ಕೊಂಡ್ರು, ಇನ್ನು ಆಚೆ ಹೋಗಿಬೇಡ, ಇದು ಸರಿಯಲ್ಲ ಅಂತೇಳಿ. ಅಂದ್ರೆ ಆ ಚಿಕ್ಕ ಮಕ್ಕಳಿಂದ ಅರಿವು ಬಂದಿದೆ. ಸೊ ಆ ಥರ ಈಗ ನಮ್ಮ ದೊಡ್ಡವರೆಲ್ಲ ಅದನ್ನು ನಮಗೂ ದೊಡ್ಡವ್ರಿಗೆ ಗೊತ್ತಿದೆ, ಆದರೆ ವಿದೌಟ್ ನಮ್ಗೆ ಅದು ಸಿವಿಕ್ ಸೆನ್ಸ್ ನಾವು ನಾವು ಇನ್ವಾಲ್ವ್ ಮಾಡದೇ ಇರೋದ್ರಿಂದ, ಅದನ್ನ ನಾವು ಅಳವಡಿಸ್ಕೊಳ್ಳೋ ಇದು ಇಲ್ಲದೆ ಇರೋದ್ರಿಂದ ಅದು ಹಂಗೆ ಏನೋ ಒಂದು ಕಲ್ಚರ್ ಹಂಗೆ ಅಲ್ಲಿ ಅಲ್ಲಿ ಕಸ ಎಸೆಯೋದು. ಆ, ಆಮೇಲೆ ಬೇರೆಯವ್ರಿಗೆ ನಾವೇನು ಮಾಡ್ಬೇಕಂದ್ರೆ ನಾವು ಬೇರೆಯವ್ರಿಗೆ ಭಾಳ ಹೇಳ್ತೀವಿ, ಫಸ್ಟು ನಮ್ಮಿಂದ ಸ್ಟಾರ್ಟ್ ಆಗಬೇಕು. ಬೇರೆಯವ್ರಿಗೆ ಉಪದೇಶನೂ ಮಾಡೋಣ, ಆದರೆ first let us start from our home. ಪ್ರತಿಯೊಬ್ಬ ಪ್ರಜೆ ಪ್ರತಿಯೊಬ್ಬ ಮನೆಯಿಂದ ಅಲ್ಲಿಂದ ಸ್ಟಾರ್ಟ್ ಆದರೆ ಎಲ್ಲವೂ ಈ ಸಮಾಜನೇ ಸ್ವಚ್ಛ ಆಗ್ತದೆ. ಇದರಿಂದ ಮತ್ತೆ ಏನಾಗ್ತದೆ, ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ಹೇಳ್ತಾರೆ ಹೆಲ್ತನ್ನು we have to it is prevention is always better than a cure. ಮುಂಚಿತವಾಗಿಯೇ ತಡೆಗಟ್ಟೋದು ಒಳ್ಳೆಯದು. ಆ ರೋಗ ರುಜಿನ ಬರೋದಕ್ಕಿಂತ ಮುಂಚೆನೆ ಅದನ್ನ ಕ್ಲೀನ್ ಇಟ್ಸ್ಕೊಂಡು ಇಟ್ಕೊಂಡ್ರೆ ನಾ ಈ ಸ್ವಚ್ಛ ಸಮಾಜ ಆಗ್ತದೆ, ಎಲ್ಲರೂ ಆರೋಗ್ಯಕರವಾಗಿರ್ತೇವೆ, ಆ, ಒಂದು ಒಳ್ಳೆಯ ವಾತಾವರಣ ಸಮಾಜದಲ್ಲಿ ನಿರ್ಮಾಣವಾಗ್ತದೆ. ಅದಕ್ಕಾಗಿ ಈಗ ವ- ನಾವು ಮುಂಚೆ ನಾವು ಸ್ಕೂಲಲ್ಲಿದ್ದಾಗ ಈ ಸ್ವಚ್ಛತೆ ಬಗ್ಗೆ ಪಾಠ ಇರಲಿಲ್ಲ. ಈಗ ಎಲ್ಲ ಸಿಲೆಬಸ್ಗಳು ಕೂಡ ಸ್ವಚ್ಛತೆ ಬಗ್ಗೆ ಪಾಠ ಇದೆ. ಅಂದರೆ we we are started slowly, it is getting into character of every Indian, and ಆ ಒಂದು ಕಾರ್ಯದಲ್ಲಿ ಎಲ್ಲ ನಾವು ಆ, ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಈ ಮಕ್ಕಳಲ್ಲಿ ಕೂಡ ಇನ್ನೂ ಜಾಗೃತಿ ಮೂಡಿಸಿ, ಯಾಕಂದರೆ we unless we keep our society healthy, unless we keep this country strong country, ನಮ್ಮ ಮುಂದಿನ ಈ ಪೀಳಿಗೆಗೆ ನಾವು ಒಳ್ಳೆಯ ಸಂದೇಶ ಕೊಡೋಕ್ಕಾಗಲ್ಲ.
ಅದಕ್ಕೋಸ್ಕರ ಈ ನಿಮ್ಮ ಗ್ರಾಮದವರು ಈಗಾಗಲೇ ಮಾದರಿ ಆಗಿದ್ದೀರಿ. ಈ ಬರೋ ದಿನಗಳಲ್ಲಿ ಕೂಡ ನೀವು ಗ್ರಾಮನ್ನ ಸ್ವಚ್ಛತವಾಗಿ ಇಟ್ಕೊಳ್ಳಿ, ಎಲ್ಲರೂ ಇದರಲ್ಲಿ ಕೈ ಜೋಡಿಸಿ. ಈಗಾಗಲೇ ಜಗದೀಶ್ ಅವರು ಹೇಳಿದಂಗೆ ಇದು ಒಂದು community work, we have to involve community. Just ಯಾವುದೋ ಒಂದು ಗ್ರಾಮ ಪಂಚಾಯತಿ ಆಗಲಿ ಅಥವಾ ಒಂದು ಯಾವುದೋ ಮುನ್ಸಿಪಾಲ್ಟಿ ಆಗಲಿ, ಅದು ಪೌರ ಕಾರ್ಮಿಕ ಅಥವಾ ಈ ವಾಟರ್ ಮ್ಯಾನು ಅವರೊಬ್ಬರೇ ಕೆಲಸ ಮಾಡೋದಾಗೋದಲ್ಲ. ಪ್ರತಿಯೊಬ್ಬ ಪ್ರಜೆ ಇದರಲ್ಲಿ ಕೈ ಜೋಡಿಸಿದ್ರೆ ಮಾತ್ರ ಈ ಒಂದು ಸ್ವಚ್ಛ ನಿಮ್ಮ ಗ್ರಾಮ ಪಂಚಾಯತಿ ಆಗಲಿ, ಒಂದು ಈ ಇಡೀ ಜಿಲ್ಲಾ ಪಂಚಾಯತಿ ಆಗಲಿ, ಒಂದು ಇಡೀ ಜಿಲ್ಲೆಯಲ್ಲಾಗಲಿ ಮಾಡಲು ಸಾಧ್ಯವಾಗ್ತದೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೆ ನಾವು ಇನ್ನೊಂದ್ಸಲ ನಾನು ಮನವಿ ಮಾಡ್ಕೋತೀನಿ, ಇದರಲ್ಲಿ ಎಲ್ಲರೂ ಕೈ ಜೋಡಿಸೋಣ. ಈಗ ಮೊದಲೇ ನಿಮ್ಮ ಸ್ವಚ್ಛ ಉತ್ತರದಿಂದ ಪ್ರಾರಂಭ ಮಾಡಿ ಸ್ವಚ್ಛ ಕೋಲಾರ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.